ವಿಶೇಷವಾದ ಯಶಸ್ಸಿಗೆ ಬೇಕಾದ ಟಿಪ್ಪಣಿ ಏನು ಕೇಳಕ್ಕೆ ಆತುರರಾಗಿದ್ದೀರಾ ಅಲ್ವಾ? ನನಗೂ ಹಂಚ್ಕೊಳಕ್ ತುಂಬಾ ಆತುರತೆ ಇದೆ ಇವತ್ತು, ಯಾಕಂದ್ರೆ ಇದು ತುಂಬಾ ಮುಖ್ಯವಾದದ್ದು. ನಾವು ನಮ್ಮ ಸಕ್ಸಸ್ಸಿಗೆ ಒಂದು ಹತ್ತು ಜನ ಕ್ರೆಡಿಟ್ ಕೊಡ್ತೀವೋ ಇಲ್ವೋ, ಬಟ್ ಏನಾದರೂ ಹೆಚ್ಚು ಕಮ್ಮಿ ಆಗ್ಬಿಟ್ರೆ, ಫೇಲ್ಯೂರ್ ಆದ್ರೆ ರೆಡಿ ಇರ್ತೀವಿ ಪಟ್ಟಿ ಇಟ್ಕೊಂಡು ಇವರಿಂದ ಅವರಿಂದ ಅವರಿಂದ ಇವರಿಂದ ಅಂತ ಬ್ಲೇಮ್ ಮಾಡೋಕ್ಕೆ. ಬಟ್ ನಿಮಗೆ ಗೊತ್ತಾ ಈ ಬ್ಲೇಮಿಂಗಿಂದ ನಮ್ಮ ಮೈಂಡಿಗೆ ಎಷ್ಟು ಡ್ಯಾಮೇಜ್ ಆಗುತ್ತೆ ಅಂತ? ಯಾಕೆಂದ್ರೆ ಪ್ರತಿ ಸತಿ ನಾವು ಬೇರೆಯವರಿಂದ ಆಯ್ತು, ಬೇರೆಯವರಿಂದ ಬೇರೆಯವರೇ ಕಾರಣ ಅಂತ ಹೇಳಿದಾಗ ನಮ್ಮ ಪವರ್ನ ಅವ್ರು ಕೊಡ್ತಾ ಹೋಗ್ತೀವಿ. ಟಿವಿ ನೋಡಿದಾಗ ರಿಮೋಟ್ ಕಂಟ್ರೋಲ್ನ ಇನ್ನೊಬ್ರ ಕೈ ಕೊಟ್ಬಿಟ್ಟು ನನ್ಗೆ ಇಷ್ಟ ಬಂದಿರೋ ಚಾನೆಲ್ ಅವ್ರು ಹಾಕ್ಲಿ, ನನಗೆ ಬೇಕಾಗೋಷ್ಟು ವಾಲ್ಯೂಮ್ ಅವ್ರು ಅರ್ಥ ಮಾಡ್ಕೊಂಡು ಹಾಕ್ಲಿ ಅಂತ ಹೇಳೋ ಥರ. ಸೊ ಯಾವಾಗ ನೀವು ನಿಮ್ಮ ಪವರ್ನ ಬೇರೆಯವ್ರು ಕೊಡ್ತೀರೋ, ನೀವು ಬದಲಾವಣೆ ಮಾಡ್ಕೊಳ್ಬೇಕು ಅಂತ ನಿರ್ಧಾರ ಮಾಡಿದಾಗ ನಿಮ್ಮ ಮನಸ್ಸು ಏನು ಹೇಳುತ್ತೆ? ಸುಪ್ತ ಮನಸ್ಸು, ಏ ನಿನಗೆ ಪ್ರಾಬ್ಲಮ್ ಆಗಿರೋದೆಲ್ಲ ಬೇರೆಯವರಿಂದ ಅಲ್ವಾ, ನಿನಗೆ ಸಮಸ್ಯೆ ಮಾಡಿದ್ದೆಲ್ಲ ಬೇರೆಯವರು, ಇವಾಗ ಬೇರೆಯವ್ರ ತಾನೇ ಸರಿ ಮಾಡ್ಬೇಕಾಗಿರೋದು ಇದನ್ನ, ಸೊ ನೀನ್ ಮಲ್ಕೋ, ನೀನ್ ಯಾಕೆ ಎಫರ್ಟ್ ಆಗ್ತಾ ಇದ್ಯಾ, ನೀನ್ ಯಾಕೆ ಕಷ್ಟಪಡ್ತಾ ಇದ್ದೀಯ, ನೀನ್ ಮಲ್ಕೋ ಮಲ್ಕೋ, ನೀನೇನು ಎಫರ್ಟ್ ತಗೋಬೇಡ ಅಂತ ನಿಮ್ಗೆ ಆ ಎಂತೂಸಿಯಾಸಮ್, ಇನ್ಸ್ಪಿರೇಷನ್, ಆಸ್ಪಿರೇಷನ್, ಆ will power, ಆ ಕಾನ್ಫಿಡೆನ್ಸ್ ಏನು ಎಸ್ಟಾಬ್ಲಿಷ್ ಮಾಡ್ಕೊಳ್ಳೋಕೆ ಬಿಡೋದಿಲ್ಲ. So if you really want to make a difference, ನಿಮ್ಮ ಲೈಫಲ್ಲಿ ಏನೋ ಏರುಪೇರು ತುಂಬ ಆಗ್ತಾ ಇದೆ, ಇಲ್ಲಿಂದ ನೀವು ಚಾರ್ಜ್ ಅಪ್ ತೊಗೊಂಡು ಹೋಗಬೇಕು ಅಂದರೆ ಬ್ಯಾಡ್ ಲಕ್ಕನ್ನು ಬೇರೆಯವ್ರ ಪ್ರಾಬ್ಲಮ್ಸ್ನ ಬ್ಲೇಮ್ ಮಾಡೋದಲ್ಲ. ಹೌದು, ಕಿರಿಕಿರಿ ಕೊಟ್ಟಿರ್ತಾರೆ, ಮನೆ ಕೆಲಸದವರಿಂದ ಹಿಡ್ಕೊಂಡು ಅತ್ತೆ ಮಾವನವರೆಗೂ, ಹೆಂಡತಿ ಗಂಡನಿಂದ ಹಿಡ್ಕೊಂಡು ಮಕ್ಳವರೆಗೂ, ಯಾರೋ ಸಂಬಂಧ ಇಲ್ಲದೆ ಇರೋ ಕೊಲೀಗ್ವರೆಗೂ, ಕಸಿನ್ವರೆಗೂ. ಎಸ್, I understand, ನಂಬಿಕೆ ದ್ರೋಹ ಮಾಡಿರ್ತಾರೆ, ಎಸ್. ಆದರೆ ಅವ್ರನ್ನ ಕ್ಷಮಿಸಿ ಮೈಂಡಲ್ಲಿ ರಿಲೀಸ್ ಮಾಡಿ, ನಾನೇ ಹುಷಾರಾಗಿರ್ಬೇಕಾಗಿತ್ತು, ನಾನೇ ಯಾಮಾರ್ಬಿಟ್ಟೆ, ನಾನೇ ತಪ್ಪು ಮಾಡಿದೆ, ನನಗೆ ಬುದ್ಧಿ ಇರಲಿಲ್ಲ, ನಾನು ಇವಾಗ ಅದರಿಂದ ಎವಾಲ್ವ್ ಆಗಿದ್ದೀನಿ ಅಂದರೆ ನಿಮ್ಮ ನೀವು ಬ್ಲೇಮ್ ಮಾಡ್ಕೊಳ್ಳಿ ಅಂದರೆ ಮತ್ತೆ ಪಾಪ ಪ್ರಜ್ಞೆಯಲ್ಲಿ ಸಿಕ್ಕಾಕೊಳ್ಳಿ ಅಂತಲ್ಲ, ಅದು ಇನ್ನೊಂದು ನೆಗೆಟಿವ್. ಅದಾಗಿದ್ದಕ್ಕೆ ನಾನು ಬೆಟರ್ ಆಗಿದ್ದೀನಿ ಇವಾಗ, ಅದು ಅನುಭವ ಕಲ್ತಿದ್ದಕ್ಕೆ ನಾನು ಇವಾಗ ಇನ್ನೂ ಶಾರ್ಪ್ ಆಗಿದ್ದೀನಿ, ನಾನು ಇನ್ನೂ ಪವರ್ಫುಲ್ ಆಗಿದ್ದೀನಿ. ಆ್ಯಂಡ್ ಅಫ್ಕೋರ್ಸ್ ಇವಾಗಿರೋಷ್ಟು ಮೆಚುರಿಟಿ ಅವಾಗಿದ್ದಿದ್ರೆ ನಾನು ತಪ್ಪು ಮಾಡ್ತಾ ಇರಲಿಲ್ಲ. ಬಟ್ ಇರಲಿ, ಅವ್ರು ನಂಬದೆ, ಅವ್ರನ್ನ ಇದು ಮಾಡಿದೆ, ಅದು ಮಾಡಿದೆ, ಪರವಾಗಿಲ್ಲ. But now I am very confident, I will take up the charge. ಅದೆಲ್ಲ ಇಂಡೈರೆಕ್ಟಾಗಿ ನನ್ನಿಂದನೇ ಆಗಿದ್ದು, ನಾನೇ ಯಾವುದೋ ಕಾರಣಕ್ಕೆ ಅವ್ರ ಎನರ್ಜಿನ ಅಟ್ರಾಕ್ಟ್ ಮಾಡಿದೆ, ಆ ವ್ಯಕ್ತಿ ನನ್ನ ಲೈಫ್ ಒಳಗಡೆ ಬಿಟ್ಕೊಂಡೆ ಅಥವಾ ಅಟ್ರಾಕ್ಟ್ ಮಾಡಿದೆ. ಸೊ ಇಂಡೈರೆಕ್ಟ್ಲಿ ಯಾರ ಕಾರಣ? ನನ್ನ ಅಜ್ಞಾನ, ಅಥವಾ ನನ್ನಲ್ಲಿರೋ ಏನೋ ನ್ಯೂನತೆ, ಅಥವಾ ನನ್ನ ಕಾರ್ಮಿಕ್ ಬ್ಯಾಗೇಜ್ ಕಾರಣ. So I am going to fix it ಅಂದಾಗ ನೆಕ್ಸ್ಟ್ ಟೈಮ್ ನೀವೇನಾದರೂ ಮಾಡ್ಬೇಕಾದ್ರೆ ಮೈಂಡ್ ಏನು ಹೇಳುತ್ತೆ? ಕಮಾನ್ do it ಅಂತ ಹೇಳುತ್ತೆ. ಬಟ್ ಹೇಗೆ ಮಾಡೋದು ಇದನ್ನ? ಅದನ್ನ ವಿನ್ನರ್ಸ್ ವರ್ಕ್ಶಾಪಲ್ಲಿ ಡೀಟೇಲ್ ಆಗಿ ಹೇಳ್ಕೊಡ್ತೀನಿ. ನಮ್ಮ ವಿನ್ನರ್ಸ್ ವರ್ಕ್ಶಾಪ್ ಇದೇ ತಿಂಗಳು ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು ಮೂರು ದಿನದ ಇಂಟೆನ್ಸ್ ತ್ರೀ ಅವರ್ಸ್ ವರ್ಕ್ಶಾಪ್ ಆಗಿರುತ್ತೆ. ಇನ್ನೂ ಇದ್ರ ಬಗ್ಗೆ ವಿಸ್ತಾರವಾಗಿ ಮಾಹಿತಿಯನ್ನು ಕಲಿಯೋಣ. ನಾಳೆ ಇನ್ನೊಂದು ಟಿಪ್ ಜೊತೆಲಿ ಭೇಟಿ ಆಗ್ತೀನಿ. So don't forget to stop blaming others. And ನಿನ್ನೆ ಮೊನ್ನೆ ಟಿಪ್ಸ್ ಏನಿತ್ತು ನೆನ್ಪು ಮಾಡ್ಕೊಂಡು ಕಮೆಂಟ್ ಬಾಕ್ಸಲ್ಲಿ ಹಾಕಿ.